Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್. ಮನೆಯಲ್ಲೇ ಕುತ್ಕೊಂಡು ಸಿಂಪಲಾಗಿ money saving ಮಾಡೋದನ್ನ ಇನ್ನೂ ಯಾರೂ ಸ್ಟಾರ್ಟ್ ಮಾಡಿಲ್ಲ, ನಾವು ಈಗ ಹೊಸದಾಗಿ money saving ಮಾಡೋದನ್ನ ಸ್ಟಾರ್ಟ್ ಮಾಡ್ತಿದ್ದೀವಿ ಅನ್ನೋರಿಗೆ ಮತ್ತು money saving ಮಾಡಿಬಿಟ್ಟು ಗೋಲ್ಡ್ ಅನ್ನು ಯಾವ ರೀತಿ ತಗೊಳ್ಬೋದು ಅಂತ ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿ ಮಾಡುವಂತಹ ಒಂದು money saving. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅಂದರೆ ಇವತ್ತು 50 ರುಪೀಸ್ money saving ಮಾಡಿ ಗೋಲ್ಡ್ ಕಾಯಿನ್ ಅಥವಾ ಗೋಲ್ಡನ್ನು ತಗೋಬೋದು. ಅಂದರೆ ಎಷ್ಟು ಗೋಲ್ಡ್ ತಗೋಬೋದು ಅಂದರೆ ಒಂದು ವರ್ಷಕ್ಕೆ 10 ಗ್ರಾಮಷ್ಟು ಗೋಲ್ಡ್ನ ನಾವು ಮಾಡ್ಬೋದು. ಈಗ ಈ money saving ಮತ್ತು ಈ ರೀತಿ ನಾನು ಯಾವುದೇ ರೀತಿ ಗೋಲ್ಡನ್ನು ತಗೊಂಡಿಲ್ಲ ಅನ್ನೋರು ಈ ರೀತಿ ಮಾಡೋದ್ರಿಂದ ವರ್ಷ ವರ್ಷ 10 ಗ್ರಾಮ್ ಅಥವಾ ಅದಕ್ಕಿಂತ ಹೆಚ್ಚು ಗೋಲ್ಡನ್ನು ಪಡೆಯಬಹುದು. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋ ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಮ ಹತ್ರ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು 3 ರೀತಿ ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. ಅಂದರೆ ಇದರಲ್ಲಿ money saving ಫಸ್ಟ್ನೇ ಟಿಪ್ಸ್, ಎರಡನೇ ಟಿಪ್ಸ್ ಮತ್ತು ಮೂರನೇ ಟಿಪ್ಸ್. ಅದರಲ್ಲಿ ನಿಮಗೆ ಯಾವ ರೀತಿ ಸುಲಭ ಆಗುತ್ತೆ ಅನ್ನೋದನ್ನ ನೀವು ಮಾಡ್ಕೋಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Money saving ಚಾಲೆಂಜ್ ಇದು ಬಂದ್ಬಿಟ್ಟು ಸಿಂಪಲ್ ಟ್ರಿಕ್ ಇದು. ಅಂದರೆ ಈಗ money saving ಮಾಡ್ತಾ ಇದ್ದೀವಿ, ನಮಗೆ money saving ಮಾಡೋದು ತುಂಬ ಕಷ್ಟ ಆಗುತ್ತೆ, ಇವಾಗ ಇವಾಗ ಶುರು ಮಾಡ್ತಿದ್ದೀವಿ ಅನ್ನೋರಿಗೆ ಈ ಸಿಂಪಲ್ ಆಗಿರುವಂತಹ ಒಂದು ಟಿಪ್ಸ್ ಇದು. ಈ ಟಿಪ್ಸನ್ನು ಫಾಲೋ ಮಾಡೋದು ಹೇಗೆ ಅಂದರೆ, ವಾರದ 7 ದಿನ ಈ ರೀತಿ ಬರ್ಕೊಳ್ಬೇಕು. ಈ ವಾರದ 7 ದಿನದಲ್ಲಿ ಮೊದಲನೇ ದಿನ 50 ರೂಪಾಯಿ, ಎರಡನೇ ದಿನ 50, ಮೂರನೇ ದಿನ 50, ಈ ರೀತಿ ವಾರ ಪೂರ್ತಿ 50-50 ರೂಪಾಯಿನ ಹಾಕ್ತಾ ಹೋಗೋದು. ಆಗ ಒಂದು ವಾರಕ್ಕೆ 350 ರೂಪಾಯಿ ಆಗುತ್ತೆ. ಆಗ ಒಂದು ವಾರಕ್ಕೆ 350 ರೂಪಾಯಿ ತನಕ ನಾವು ಸೇವ್ ಮಾಡಬೇಕು. ಇದನ್ನು ನೀವು ಡೈಲಿ ಕೂಡ ಹಾಕೋಬೋದು, ಇಲ್ಲಾಂದರೆ ಮಧ್ಯದಲ್ಲಿ ಒಂದೊಂದು ದಿನ ಸ್ಕಿಪ್ ಆದರೂ ಕೂಡ ಮಾರನೇ ದಿನ 100 ರೂಪಾಯಿ ಕೂಡ ಸೇರಿಸಿ ಹಾಕೋಬೋದು. ಈಗ ನಾವು ಹಾಲು, ತರಕಾರಿ ಅದು ಇದು ತರಕ್ಕೆ ಹೋಗಿರ್ತೀವಿ. ಆಗ ನಾವು ಮನಸ್ಸಲ್ಲಿ ಈಗ ನಾನು ಇವತ್ತು money saving ಮಾಡಬೇಕು ಅಂತ ಹೇಳ್ಬಿಟ್ಟು ಅದರಲ್ಲೊಂದು 50 ರೂಪಾಯಿ ಆ ರೀತಿ 50 ರೂಪಾಯಿ 100 ರೂಪಾಯಿನ ಸೇವ್ ಮಾಡಿಕೊಂಡು ಈ ರೀತಿ ಮನಿ ಸೇವಿಂಗ್ನ ಮಾಡ್ಬೋದು. ಈಗ ನೋಡಿ, 350 ಇಂಟು 4 ಅಂದರೆ ಒಂದು ತಿಂಗಳಿಗೆ 1400 ರೂಪಾಯಿ ಒಂದು ತಿಂಗಳಿಗೆ ಆಗುತ್ತೆ ಅಲ್ವಾ. ಇದರಲ್ಲಿ ಯಾವ ರೀತಿ money saving ಮಾಡೋದು, ಇದರಲ್ಲಿ ಯಾವ ರೀತಿ ಗೋಲ್ಡನ್ನು ತಗೊಳ್ಳೋದು ಅನ್ನೋದಾದರೆ, ಈ ರೀತಿ 1400 ರೂಪಾಯಿ ಒಂದು ತಿಂಗಳಿಗೆ ಸಿಕ್ಕಿದೆ. ಈ ರೀತಿ 1400 400 ನೀವು ಕೂಡಿಟ್ಟು ಒಂದು 6 ತಿಂಗಳು ತನಕನೂ ಕೂಡಿಟ್ಕೊಳ್ಳೋದು. 6 ತಿಂಗಳಿಗೆ ಎಷ್ಟು ಆಗುತ್ತೆ? 8400 ರೂಪಾಯಿ ಆಗಿರುತ್ತೆ ಅಲ್ವಾ. ಈ 8400 ರೂಪಾಯಲ್ಲಿ ನೀವು ಒಂದು ಗೋಲ್ಡ್ ಕಾಯಿನ್ನ ಪಡಿಬೋದು. ಅಂದರೆ ಇದು ಸಿಂಪಲಾಗಿ money saving ಮಾಡಿ ಗೋಲ್ಡ್ ಕಾಯಿನ್ನ ಮಾಡಿಕೊಂಡು ಅದಾದಮೇಲೆ ನೀವು ಈ ಗೋಲ್ಡ್ ಕಾಯಿನ್ಗಳನ್ನ ಎತ್ತಿಟ್ಟು 2 ಗ್ರಾಮ್, 3 ಗ್ರಾಮ್ ಇಲ್ಲ ಒಂದು 5 ಗ್ರಾಮ್ ಗೋಲ್ಡ್ ತನಕನೂ ಗೋಲ್ಡ್ ಕಾಯಿನ್ಗಳನ್ನ ಮಾಡಿಕೊಂಡು ಅದಾದಮೇಲೆ ನೀವು ಹೋಗಿ ಗೋಲ್ಡನ್ನು ಕೂಡ ಈ ಗೋಲ್ಡ್ ಕಾಯಿನ್ನ ಕೊಟ್ಬಿಟ್ಟು ನೀವು ಗೋಲ್ಡನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಇದೇನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ದುಡ್ಡು ಈಗ ನೀವು ಕೈಯಲ್ಲೇ ಇಟ್ಕೊಂಡು ನೀವೇ ಸೇವಿಂಗ್ ಮಾಡೋದು ಅನ್ನೋದಾದರೆ ಈ ರೀತಿ 6-6 ತಿಂಗಳಿಗೆ ಒಂದು ಸಲ ಒಂದೊಂದು ಗ್ರಾಮ್ ಆಗಿ ಗೋಲ್ಡನ್ನು ತಗೊಂಡು ಜಮಾ ಮಾಡ್ಕೊಳ್ಬೋದು. ಇದು ಬಂದ್ಬಿಟ್ಟು ಸಿಂಪಲಾಗಿ ಗೋಲ್ಡನ್ನು ಮಾಡ್ತೀವಿ, ನಮಗೆ ಇನ್ನೂ money saving ಮಾಡಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತೀರಿ ಅನ್ನೋರಿಗೆ ಸಿಂಪಲ್ ಆಗಿರುವಂಥ ಒಂದು ಟಿಪ್ಸ್ ಇದು. ಇದೇ ಗೋಲ್ಡ್ ಕಾಯಿನ್ನ ವರ್ಷಕ್ಕೆ ಯಾವ ರೀತಿ ಇದು ಮಾಡ್ಕೊಳ್ಳೋದು ಅನ್ನೋದನ್ನ ಕೂಡ ನಾನು ಹೇಳ್ತೀನಿ. ಇದೇ ಅಮೌಂಟನ್ನು ವರ್ಷದ ತನಕ ಕೂಡಿಟ್ಟು ವರ್ಷಕ್ಕೆ ಯಾವ ರೀತಿ ಗೋಲ್ಡ್ ತೊಗೊಳ್ಬೋದು ಅನ್ನೋದನ್ನ ನಾನು ನೆಕ್ಸ್ಟ್ ಹೇಳ್ತೀನಿ. ವಿಡಿಯೋನ ಫುಲ್ಲಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಈಗ ಎರಡನೇ ಟಿಪ್ಸ್ ಹೇಳ್ತೀನಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಟಿಪ್ಸ್ ಇದು. ಎರಡನೇ ಟಿಪ್ಸ್ ಬಂದುಬಿಟ್ಟು ನೋಡಿ, ಅದೇ ರೀತಿ ವಾರದ 7 ದಿನವೂ ನಾವು money saving ಮಾಡಬೇಕು. ಅಂದರೆ ಫಸ್ಟ್ ದಿನ ನಾವು 50 ರೂಪಾಯಿ ಹಾಕೋದು, ಎರಡನೇ ದಿನ ಬಂದುಬಿಟ್ಟು 100 ರೂಪಾಯಿ ಹಾಕೋದು, ಮೂರನೇ ದಿನ 150, ನಾಲ್ಕನೇ ದಿನ 200, ಐದನೇ ದಿನ 250, ಆರನೇ ದಿನ 300, ಏಳನೇ ದಿನ 350. ಈ ರೀತಿ ನಾವು 50-50 ರೂಪಾಯಿನ ಹೆಚ್ಚಿಸ್ಕೊಂಡು ಹಾಕೊಳ್ತಾ ಹೋಗೋದು. ಈಗ ಒಂದೊಂದು ದಿನ ಒಂದೊಂದು ರೀತಿ ಈ ರೀತಿ ಹೆಚ್ಚಿಸ್ಬೇಕು. ಒಂದಿನ 300 ಹಾಕಿದರೆ ನೆಕ್ಸ್ಟ್ ದಿನ 350 ರೂಪಾಯಿನ ಹೆಚ್ಚಿಸಿ ಹಾಕಬೇಕು ನಾವು. ಈ ರೀತಿ ನಾವು ಗೋಲ್ಡನ್ನು ತಗೊಳ್ಳೇಬೇಕು. ಈ ರೀತಿ ದೊಡ್ಡದಾಗಿ ದೊಡ್ಡದಾಗಿ ಗೋಲ್ಡನ್ನ ತಗೊಳ್ಳೇಬೇಕು ಅನ್ನೋರು ಈ ರೀತಿ ಮಾಡಿದ್ರೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಇದು ಬಂದುಬಿಟ್ಟು ಒಂದು ವಾರಕ್ಕೆ 1400, 1400 ಇಂಟು 4 ಒಂದು ತಿಂಗಳಿಗೆ 5600 ರೂಪಾಯಿ ಆಗುತ್ತೆ ಅಲ್ವಾ. ಈ 5600 ರೂಪಾಯಿನ 2 ತಿಂಗಳು ಅಥವಾ 3 ತಿಂಗಳು ಕೂಡಿಟ್ಟು ಇದರಲ್ಲೂ ಕೂಡ ಒಂದು ಒಳ್ಳೆ ಗೋಲ್ಡ್ ಕಾಯಿನ್ಗಳನ್ನ ಕೂಡಿ ನಾವು ಜಮಾ ಮಾಡ್ಕೊಳ್ಬೋದು. 3-3 ತಿಂಗಳಿಗೂ ಎಷ್ಟು ಗ್ರಾಮ್ ಅಷ್ಟು ಗೋಲ್ಡ್ ಕಾಯಿನ್ಗಳು ಬೇಕು ಅದನ್ನು ನೋಡಿ ನೋಡಿ ತಗೊಳ್ಬೋದು. ಒಂದೊಂದು ಗ್ರಾಮಿನ ಗೋಲ್ಡ್ ಕಾಯಿನ್ಗಳನ್ನೇ ತಗೊಂಡು ತಗೊಂಡು ನಾವು ಮನೆಯಲ್ಲಿ ಜೋಡಿಸಿ ಕೂಡ ಇಟ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಒಂದು ಗೋಲ್ಡ್ ಕಾಯಿನ್ನ ಬೆಲೆ ಬಂದುಬಿಟ್ಟು 7000 ರೂಪಾಯಿ ತನಕ ಇರ್ಬೋದು. ಇದರಲ್ಲೂ ಕೂಡ ನಾವು ಗೋಲ್ಡ್ ಕಾಯಿನ್ಗಳನ್ನು ಮಾಡ್ತಾ ಹೋಗ್ಬೋದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಮೂರನೇ ಟಿಪ್ಸು ನೋಡೋಣ ಬನ್ನಿ. ಮೂರನೇ ಟಿಪ್ಸ್ ಬಂದುಬಿಟ್ಟು ಇದರಲ್ಲಿ ನಾವು ಇದೇ ರೀತಿ ಡೈಲಿ ವಾರದ 7 ದಿನವೂ ದುಡ್ಡನ್ನು ಹಾಕ್ತಾ ಹೋಗಬೇಕು. ಅಂದರೆ ಫಸ್ಟ್ ದಿನ 50 ರೂಪಾಯಿ ಹಾಕಿದರೆ ಎರಡನೇ ದಿನ 100, ಮತ್ತೆ ಮಾರನೇ ದಿನ 50, ಮತ್ತೆ 100, ಮತ್ತೆ 50, ಮತ್ತೆ 100, ಲಾಸ್ಟ್ ಎಂಡ್ ವಾರದ ಎಂಡಿನ ದಿನ 50 ರೂಪಾಯಿ. ಇದರಲ್ಲಿ ಈಗ ನೀವು ಇದೆರಡು ದಿನ ಹಾಕಿಲ್ಲ ಅಂದ್ರೂ ಕೂಡ ಇದೆರಡನ್ನು ಸೇರಿಸಿ 100 ರೂಪಾಯಿ ಹಾಕ್ಬೋದು. ಇದೆರಡು ದಿನ ಹಾಕಿಲ್ಲ ಅಂದರೂ ಇದೆರಡನ್ನು ಸೇರಿಸಿ ಒಂದು ದಿನದ ಲೆಕ್ಕಕ್ಕೆ 100 ರೂಪಾಯಿ ಕೂಡ ಹಾಕೋಬೋದು. ಇದು ನಿಮಗೆ ಯಾವ ರೀತಿ ಅನುಕೂಲ ಆ ರೀತಿ ಮಾಡ್ಕೊಳ್ಬೋದು. ಇದು ಬಂದುಬಿಟ್ಟು ವಾರದ ಎಂಡ್ ಅಲ್ಲಿ ಟೋಟಲ್ ಅಮೌಂಟ್ ಬಂದುಬಿಟ್ಟು 500 ರೂಪಾಯಿ ಬಂದಿರುತ್ತೆ. ಈ 500 ಇಂಟು 4, ಈ 500 ರೂಪಾಯಿನ ಒಂದು ತಿಂಗಳಿಗೆ ಕೂಡಿಡೋದಾದರೆ 2000 ರೂಪಾಯಿ ಆಗುತ್ತೆ. ಇದು ಕೂಡ ಸಿಂಪಲಾಗಿ ಮಾಡುವಂತಹ ಒಂದು money saving. ಈ 2000ದಲ್ಲಿ ನೀವು ಒಂದು 4 ತಿಂಗಳು ಇದನ್ನು ಹಂಗೆ ಕೂಡಿಟ್ಬಿಟ್ಟು ಇದರಲ್ಲೂ ಕೂಡ ಒಂದು ಒಳ್ಳೆ ಗೋಲ್ಡ್ ಕಾಯಿನ್ಗಳನ್ನು ತಗೊಂಡು ಇಟ್ಕೊಳ್ಬೋದು. 4-4 ತಿಂಗಳು ಅಮೌಂಟನ್ನು ಕೂಡಿ ಇಟ್ಕೊಳ್ಳೋದು, ಒಂದು ಉಂಡಿಗೆ ಏನಾದರೂ ಹಾಕಿ, ಇಲ್ಲ ನಾವು ಹಾಗೆ ಕೂಡಿಟ್ಕೊಳ್ತೀವಿ ಅನ್ನೋದಾದರೆ ಹಾಗೆ ಕೂಡಿ ಇಟ್ಕೊಳ್ಳೋದು. ಇಟ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಒಂದು ಗೋಲ್ಡ್ ಕಾಯಿನ್ಗಳನ್ನ ತೊಗೊಳ್ಬೋದು. ಇಲ್ಲ ಅಂದರೆ ಏನು ಮಾಡ್ಬೋದು ಅನ್ನೋದನ್ನ ನಾನು ಈಗ ಹೇಳ್ತೀನಿ. ಈ ಟಿಪ್ಸನ್ನು, ಈ ಎಲ್ಲ ಅಮೌಂಟ್ಗಳನ್ನು ಕೈಯಲ್ಲೇ ಕೂಡಿಟ್ಕೊಳ್ಳೋದಾದರೆ ಕೈಯಲ್ಲಿ ಖರ್ಚಾಗುತ್ತೆ ಅನ್ನೋರು ಈ ಟಿಪ್ಸನ್ನು ಫಾಲೋ ಮಾಡಿ. ಬನ್ನಿ ಏನು ಅಂತ ಹೇಳ್ತೀನಿ. ಈ ರೀತಿ ಗೋಲ್ಡ್ ಕಾಯಿನ್ಗಳನ್ನು ತಗೊಳ್ತಾನೆ ಇರೋಕ್ಕಾಗಲ್ಲ ನಮಗೆ, ತಿಂಗಳು ತಿಂಗಳು ಹೋಗಿ ಮತ್ತು ಕೈಯಲ್ಲಿ ದುಡ್ಡನ್ನು ಕೂಡಿಟ್ಟರೆ ಕೈಯಲ್ಲಿ ಇರಲ್ಲ, ಖರ್ಚಾಗುತ್ತೆ ಅನ್ನೋರು ಗೋಲ್ಡ್ ಅಂಗಡಿಗಳಿಗೆ ಹೋಗ್ಬಿಟ್ಟು ಚೀಟಿ ಥರ ಕಟ್ಬೋದು. ಅಂದರೆ ಗೋಲ್ಡ್ನ ಮೇಲೆ ಚೀಟಿ ಕಟ್ಟೋದು. ಆ ರೀತಿ ಕಟ್ತಾ ಹೋಗೋದ್ರಿಂದ ತಿಂಗಳು ತಿಂಗಳು ಅಲ್ಲಿ ಕೂಡ ದೊಡ್ಡ ಅಮೌಂಟಾಗಿ ಇರುತ್ತೆ ಮತ್ತು ದೊಡ್ಡ ಅಮೌಂಟಿಂದ ನಾವು ಒಳ್ಳೆ ಒಂದು ಗೋಲ್ಡನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಈಗ ನಾವೇ ಮನೆಯಲ್ಲಿ ದುಡ್ಡನ್ನು ಕೂಡಿಟ್ಟು ನಾವು ವರ್ಷಕ್ಕೊಂದು ಗೋಲ್ಡ್ ತಗೊಳ್ತೀವಿ ಅನ್ನೋರು ಚೀಟಿ ಎಲ್ಲ ಕಟ್ಟೋಕ್ಕೆ ನಮಗೆ ಹೋಗೋಕ್ಕೆ ಬರೋಕ್ಕೆ ಕಷ್ಟ ಆಗುತ್ತೆ, ನಾವೇ ಮನೆಯಲ್ಲಿ ಅಮೌಂಟನ್ನು ಸೇರಿಸಿಟ್ಟು ಗೋಲ್ಡ್ ತಗೊಳ್ತೀವಿ ಒಂದು ವರ್ಷ ತನಕ ಅನ್ನೋರಿಗೆ ಈ ಫಸ್ಟ್ನೇ ಟಿಪ್ಸ್ ಹೇಳಿದ್ನಲ್ಲ, ವಾರಕ್ಕೆ 350 ರೂಪಾಯಿ, ಅದು ಬಂದುಬಿಟ್ಟು ಒಂದು ವರ್ಷಕ್ಕೆ ಎಷ್ಟಾಗಿರುತ್ತೆ ಅಂದರೆ ಒಂದು ವರ್ಷಕ್ಕೆ 52 ವಾರ ಅಲ್ವಾ, 18,200 ರೂಪಾಯಿ ಆಗಿರುತ್ತೆ ಒಂದು ವರ್ಷಕ್ಕೆ. ಇದಕ್ಕೆ ಇನ್ನೊಂದು 3,000 ರೂಪಾಯಿ ಹಾಕಿ ನಾವು 3 ಗ್ರಾಮಷ್ಟು ಗೋಲ್ಡನ್ನು ಇದರಲ್ಲಿ ತಗೊಳ್ಬೋದು ಈ ಅಮೌಂಟಲ್ಲಿ. ಈ ಟಿಪ್ಸಲ್ಲಿ ಬಂದುಬಿಟ್ಟು ಎರಡನೇ ಟಿಪ್ಸಲ್ಲಿ 1,400 ರೂಪಾಯಿ ಆಗಿತ್ತು ಒಂದು ವಾರಕ್ಕೆ. ಆಗ ನಾವು ಒಂದು ವರ್ಷಕ್ಕೆ 52 ವಾರ, ಆಗ ಇದೇ ಅಮೌಂಟನ್ನು ಕೂಡಿಟ್ಟು ನಾವು ವಾರ ವಾರದನ್ನು ಒಂದು ವರ್ಷ ತನಕ ಈ ರೀತಿ ಹುಂಡಿಗೆ ಏನಾದರೂ ಹಾಕಿಟ್ಕೊಂಡು ವರ್ಷದ ಲಾಸ್ಟ್ನಲ್ಲಿ ನಾವು ಇದನ್ನು ಓಪನ್ ಮಾಡಿದಾಗ 72,800 ರೂಪಾಯಿ ನಮಗೆ ಸಿಕ್ಕಿರುತ್ತೆ. ನೀವು ಇಷ್ಟೇ ಹಾಕಿದ್ರೆ ಇಷ್ಟೇ ಅಮೌಂಟ್ ಸಿಗುತ್ತೆ, ಇಲ್ಲ ಇದರಲ್ಲೂ ಇನ್ನೂ ನೀವು ಎಷ್ಟು ಎಕ್ಸ್ಟ್ರಾ ಅಮೌಂಟೆಲ್ಲ ಹಾಕಿದರೆ ಇನ್ನೂ ಎಷ್ಟು ಎಕ್ಸ್ಟ್ರಾ ಅಮೌಂಟಿಗೂ ಕೂಡ ನೀವು ಪಡೆಯಬೋದು. ಆದರೆ ಇದು ಒಂದು ಲೆಕ್ಕದಲ್ಲಿ ನಾನು ಹೇಳಿದ್ದೀನಿ. ಈ ರೀತಿ ಮಾಡಿದವರು 10 ಗ್ರಾಮಷ್ಟು ಗೋಲ್ಡನ್ನು ತೊಗೊಳ್ಬೋದು. ಗೋಲ್ಡ್ ಕಾಯಿನ್ ಬೇಡ ಅನ್ನೋರಿಗೆ, ಮತ್ತು ಚೀಟಿ ಎಲ್ಲ ಕಟ್ಟೋಕ್ಕಾಗಲ್ಲ ಗೋಲ್ಡಿಂದು ಅನ್ನೋರಿಗೆ ಈ ರೀತಿ. ಮತ್ತು ಮೂರನೇ ಟಿಪ್ಸ್ ಹೇಳಿದ್ನಲ್ಲ, 50 ರೂಪಾಯಿ 100 ರೂಪಾಯಿ ಹಾಕೋದು, ಇದರಲ್ಲಿ ಬಂದುಬಿಟ್ಟು 500 ರೂಪಾಯಿ 500 ರೂಪಾಯಿ ವಾರ ವಾರ ಕೂಡಿಟ್ಟು ಒಂದು ಹುಂಡಿಗೆಲ್ಲ ಹಾಕಿ ಇಟ್ಕೊಳ್ಬೋದು. ಕೈಯಲ್ಲಿದ್ದರೆ ವಾರ ವಾರ ಖರ್ಚಾಗುತ್ತೆ ಅನ್ನೋರು ವರ್ಷದ ಲಾಸ್ಟ್ನಲ್ಲಿ 26,000 ರೂಪಾಯಿ ಬಂದಿರುತ್ತೆ. ಈ 26,000ದಲ್ಲಿ ನೀವು ಆರಾಮಾಗಿ ಒಂದು 2,000 2,800 ರೂಪಾಯಿ ಎಲ್ಲ ಸೇರಿಸೋದ್ರಿಂದ ಸ್ವಲ್ಪ ಅಮೌಂಟನ್ನು ಹೆಚ್ಚು ಕಮ್ಮಿ ಮಾಡಿ ಸೇರಿಸ್ಕೊಂಡು ಇದರಲ್ಲಿ 4 ಗ್ರಾಮಷ್ಟು ಗೋಲ್ಡನ್ನು ಪಡಿಬೋದು. ತುಂಬ ಸುಲಭವಾಗಿ ನೋಡಿ, 3 ಗ್ರಾಮ್, 4 ಗ್ರಾಮ್, 10 ಗ್ರಾಮ್ ಇಷ್ಟೆಲ್ಲ ಗೋಲ್ಡನ್ನು ನಾವು ಈ ರೀತಿ ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿಕೊಂಡು ಈ ರೀತಿ ಕೂಡಿಡೋದ್ರಿಂದ ನಾವು ವರ್ಷದ ಎಂಡ್ನಲ್ಲಿ ದೊಡ್ಡದಾಗಿ ಒಂದು ಗೋಲ್ಡನ್ನು ಪಡಿಬೋದು. 4-4 ಗೋಲ್ಡನ್, 4-4 ಗ್ರಾಮು, 3-3 ಗ್ರಾಮ್ ಗೋಲ್ಡನ್ನೆಲ್ಲ ನಾವು ಸುಮ್ಮನೆ ಮನೆಯಲ್ಲಿ ಇರುವಂಥ ದುಡ್ಡನ್ನು ವೇಸ್ಟ್ ಮಾಡ್ದಲೆ ಈ ರೀತಿ ಕೂಡಿಡೋದ್ರಿಂದ ಇಷ್ಟು ಗೋಲ್ಡನ್ನು ಸೇವ್ ಮಾಡ್ಬೋದು. ಇದೇ ರೀತಿ 2-3 ವರ್ಷ ನಾವು ಮಾಡಿದ್ರೆ ತುಂಬ ದೊಡ್ಡ ಒಂದು ಗೋಲ್ಡನ್ನು ನಮ್ಮ ಕೈಯಲ್ಲಿ ಗೋಲ್ಡ್ ಇರುತ್ತೆ ಅಲ್ವಾ. ಈ ರೀತಿ money saving ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ ಎಲ್ರಿಗೂ ಆಲ್ the best. ಇಷ್ಟೇ ಇವತ್ತಿನ ಈ ವಿಡಿಯೋ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆಂಟ್ ಕೂಡ ಮಾಡಿ.
Thank you for watching.